Anchor Anushree ಅವರು ಮದುವೆ ಆಗ್ತಿದ್ದಾರೆ. ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಮದುವೆ ಅಂತ ಈಗ ವಿಚಾರ ಎಲ್ಲ ಕಡೆ ಕೇಳಿ ಬರ್ತಿದೆ. ಜೊತೆಗೆ ತಾವು ಮದುವೆ ಆಗುತ್ತಿರುವಂಥ ಹುಡುಗ ಜೊತೆ ಒಂದು ಕಾಣಿಸ್ಕೊಂಡಿದ್ದು ಫೋಟೋ ಮತ್ತೆ ವಿಡಿಯೋ ಕೂಡ ಬಹಳಷ್ಟು ವೈರಲ್ ಆಗುತ್ತೆ. ಉದ್ಯಮಿ ರೋಷನ್ ಅಂತೆ. ಸೊ ಅದಕ್ಕೆ ಎಲ್ಲ ಕಡೆ ಓಡಾಡ್ತಿರುವಂಥ ಒಂದು ವಿಡಿಯೋ ಇದು. ಅವರ ಜೊತೆ ಒಂದು ಫಂಕ್ಷನ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಒಟ್ಟಿಗೆ ಹಿಂದೆ ಮುಂದೆ ನಿಂತಿರ್ತಾರೆ. ಸೊ ಅದನ್ನ ಎಲ್ಲರೂ ಕೂಡ ಒಂದು ವಿಡಿಯೋನ ಮಾಡಿ ಹಾಕಿರ್ತಾರೆ. ಜೊತೆಗೆ Anushree ಅವರ ತಾಯಿ ಕೂಡ ಕಾಣಿಸಿರ್ತಾರೆ. ಸೊ ರೋಷನ್ ಇವರೇ ಅಂತೆ Anushree ಅವರನ್ನ ಮದುವೆ ಆಗ್ತಿರುವಂಥದ್ದು. ಸದ್ಯಕ್ಕೆ ಒಂದು ವಿಚಾರ ಈಗ ಎಲ್ಲ ಕಡೆ ಸೆನ್ಸೇಷನ್ ಆಗುತ್ತಿದೆ. ನಿರೂಪಕಿ ಅನುಶ್ರೀ ಅವರು ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಸೊ ಆದ ಕಾರಣ ಈ ಒಂದು ವಿಚಾರವಾಗಿ ಬಹಳಷ್ಟು ವೈರಲ್ ಕೂಡ ಆಗುತ್ತಿದೆ ವಿಡಿಯೋ. ನೋಡೋಣ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಯಾವ ರೀತಿ ಒಂದು ಮದುವೆಯ ಶಾಸ್ತ್ರಗಳು ಇರುತ್ತೆ. ನಿಜವಾಗ್ಲೂ ಇಪ್ಪತ್ತೆಂಟಕ್ಕೆ ಮದುವೆ ಆಗ್ತಿದ್ದಾರೆ. ಬಟ್ Anushree ಅವರು ಎಲ್ಲೂ ಕೂಡ ಅಧಿಕೃತವಾದಂಥ ಮಾಹಿತಿಯಾಗಿ ಎಲ್ಲೂ ಕೂಡ ತಿಳಿಸಿಲ್ಲ. ಬಟ್ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ ನ್ಯೂಸ್ಗಳಲ್ಲಾಗಲಿ ಒಂದು ವಿಚಾರ ಕೇಳಿ ಬರುತ್ತಿರುವಂಥದ್ದು. ಆ ಅಭಿಮಾನಿಗಳು ಬಹಳಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಇವರ ಒಂದು ಮದುವೆಯನ್ನ ಕಣ್ತುಂಬಿಕೊಳ್ಳೋಕೆ. ನೋಡೋಣ ನಿಜವಾಗ್ಲೂ ಕೂಡ ಆ, ಅವರ ಕಡೆ ಯಾವಾಗ ಅಧಿಕೃತವಾದಂಥ ಮಾಹಿತಿ ಲಭ್ಯವಾಗುತ್ತೆ, ಯಾವಾಗ ಒಂದು ಮದುವೆಯ ಪತ್ರಿಕೆ ನೋಡಬಹುದು ಅಂತ. ಆ, ಜೋಡಿಯಾಗಿದೆ ತಪ್ಪದೆ ಕಮೆಂಟ್ ಮಾಡಿ ರೋಷನ್ ಅಂತೆ. ಸದ್ಯಕ್ಕೆ ಇವರನ್ನೇ ಮದುವೆ ಆಗ್ತಿರುವುದು ಅಂತ ಕೂಡ ವಿಚಾರ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ.